ಇದು ಈ ಹೊಟ್ಟಿ ಎಂದು ತಣ್ಣಗಿದ್ದು ಹೊಟ್ಟೆ ಅಲ್ಲಪ್ಪ, ಇದು ಹೊಟ್ಟೆ ಕಿಚ್ಚುಪಟ್ಟು ಹೊಟ್ಟಿದು ಅಂತಂತದು. ಈ ಹೊಟ್ಟಿ ಒಳಗಿರುವಂಥ ಕಳ್ಳ ತಿನ್ನಾಕ ಬರಂಗಿಲ್ಲ, ಒಟ್ಟೊಟ್ಟ ಏನು ಮುಟ್ಟಾಕ ಹೋಗ್ಬೇಡ ಹೊಟ್ಟೆ ಅಂದಂತೂ. ಯಾಕಂತಂದ್ರೆ ಕಾಲಿಲ್ಲ ಅಂದ್ರೆ ನಡಿತೈತಿ, ಹೌದಲ್ಲ? ಕಾಲಿಲ್ಲ ಅಂದ್ರೆ ನಡಿತೈತಿ, ಹೊಟ್ಟೆ ಕಿಚ್ಚೈತಲ್ಲ ಇದು. ಇನ್ನೊಬ್ಬರ ಉದ್ಧಾರವನ್ನು ನೋಡಿ ಹೊಟ್ಟೆ ಕಿಚ್ಚು ಪಟ್ವಿ ಅಂತಂದ್ರೆ ಅದರಂಥ ರೋಗ ಇನ್ಯಾವುದೂ ಇಲ್ಲ ಅಂಥೇಳಿ ನಮ್ಮ ಬದುಕಿನೊಳಗೆ ಹಿಂಗಕ್ಕತ್ತಿ. ನನ್ನ ಸ್ನೇಹಿತ ನನಕ್ಕಿಂತ ಒಂದು ಮಾರ್ಕ್ಸ್ ಜಾಸ್ತಿ ತೊಗೊಂಡನ, 10 ಮಾರ್ಕ್ಸಿಗೆ ಜಾಸ್ತಿ ತೊಗೊಂಡನ ಅಂಥೇಳಿ ನಾವು ಹೊಟ್ಟೆ ಕಿಚ್ಚು ಪಡೋದ್ರಿಂದ ನಮ್ಮ ಬದುಕು ಉದ್ಧಾರ ಆಗಂಗಿಲ್ಲ. ನನ್ನ ಗೆಳೆಯ ಇವತ್ತು ಜಾಸ್ತಿ ಮಾರ್ಕ್ಸ್ ತೊಗೊಂಡನ, ನನ್ನ ಗೆಳೆಯ ಭಾಳ ಮುಂದೆ ಹೋಗ್ಯಾನ, ನನ್ನ ಗೆಳೆಯ ಇಂಥದ್ದು ಗಳಿಸ್ಯಾನಲ್ಲ, ಮುಂದೊಂದು ದಿವಸ ವೀರಭದ್ರ ಸ್ವಾಮಿಗೆ ನಾನು ಕೇಳ್ಕೊತೀನಿ, ಮುಂದಿನ ದಿನಮಾನದೊಳಗೆ ಅವನಕ್ಕಿಂತ ಹೆಚ್ಚಿಗೆ ಗಳಿಸುವಂಥ ಶಕ್ತಿಯನ್ನು ನನಗೆ ಕೊಡು ಅನ್ನುವಂಥ ಮನಸ್ಸನ್ನು ನೀವು ಹೊಂದಬೇಕೇ ಹೊರತಾಗಿ ಹೊಟ್ಟೆ ಕಿಚ್ಚು ಹೊಂದಿದ್ರೆ ಉದ್ಧಾರ ಆಗಕ್ಕೆ ಸಾಧ್ಯನೇ ಇಲ್ಲ. ನೋಡ್ರಿ, ಹೇಳ್ತತದು ಏನು ಹೇಳ್ತತದು? ಈ ಹೊಟ್ಟೆ ಐತಲ್ಲ, ಇದು ಭಾಳ ಕಿಚ್ಚು ಹಚ್ಚಿರುವಂಥ ಹೊಟ್ಟೆಪ ಇದು, ಇದನ್ನು ತಿನ್ನಾಕ ಹೋಗಬೇಡ ಅಂತ ಹೇಳಿ. ನಮ್ಮ ಜೀವನವನ್ನು ಹೆಂಗೆ ಸಾಗಿಸ್ಬೇಕು ಅಂತಂದ್ರೆ, ನನಗೆ ಒಂದು ಏನೋ ನೆನಪಾಗತ್ತಿ. ಏನು ನೆನಪಾತು ಅಂತಂದ್ರೆ, ಹಿಂಗೆ ನಾನು ಪ್ರವಚನ ಮಾಡಕತ್ತಿದ್ದೆ, ಒಂದು ಮಠದೊಳಗೆ ಪ್ರವಚನ ಮಾಡಕತ್ತಿದ್ದೆ ನಾನು. ಪ್ರವಚನ ಮಾಡಕತ್ತಾಗ ಈಗ ಅಮ್ಮ ಕುಂತಾಳ ನೋಡಿ ಇಲ್ಲಿ, ಹನಿ ಹನಿ ಪಟ್ಟ ಹೊಡ್ಕೊಂಡು ಇಲ್ಲ ಕುಂದ್ರಿ ಅವಾಗ ಕುಂದ್ರಿ ಕುಂದ್ರಿ. ಅಮ್ಮ ಕುಂತಾಳು, ಅಮ್ಮಗಳು ಕುಂತಾರಲ್ಲ, ಹಿಂಗೆ ಕುಂತಿದ್ರು. ಹಿಂಗೆ ಜೋರು ಭಾಷಣ ಮಾಡಕತ್ತಿದ್ದೇನೆ ರೀ ನಾನು. ಎಷ್ಟು ಜೋರು ಭಾಷಣ ಮಾಡಕತ್ತಿದ್ದೆ ಅಂತಂದ್ರೆ, ಇದು ಹಂಗೆ ಅದು ಹಂಗೆ ಇದು ಹಿಂಗೆ ಅಂತ ಜೋರು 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 ಜಿಗದ್ ಜಿಗದ ಮಾತಾಡಕತ್ತಿದ್ದೆ. ಮಾತಾಡೋ ಹೊತ್ನ್ಯಾಗ ಅಮ್ಮ ಗೊಳೋ ಅಂತ ಅಳಾಕತ್ಲಕ್ಕಿ. ಮುಂದೆ ಕುಂತ ಅಮ್ಮ, ನನಗೆ ದಿಗಿಲು ಬಡೀತು. ದಿಗಿಲು ಬಡ್ದು ನಾನು, ಯಮ್ಮ ಯಾಕೆ ಅಳಕತ್ತೀವಿ ಅಂದೆ ನಾನು. ಹೇಳ ನೀನು, ನನ್ನ ಪ್ರವಚನ ನಿಲ್ಲಿಸ್ತೀನಿ ಈಗ, ನೀ ಯಾಕೆ ಅಳಕತ್ತಿ? ಯಪ್ಪ ನಿಂದು ಏನಿಲ್ಲೋ ಯಪ್ಪ, ನೀ ಮಾತಾಡು ನೀ ಮಾತಾಡು ನೀನು ಅಂತ ಅಂದ್ಲು. ಇಲ್ಲ ಯಮ್ಮ, ನೀ ಅಳದು ನೋಡಿ ನನಗೆ ಭಾಳ ದುಃಖ ಆಗಕತ್ತೈತಿ, ಏನಂತ ಹೇಳ ಯವ್ವ, ನಿಂದು ಏನರ ಇದ್ದು ನಾನು ಬಗೆಹರಿಸ್ತೀನಿ ಅಂದ. ಏ ನಂದೇನಿಲ್ಲೋ ಯಪ್ಪ ನೀ ಅನ್ಲಕ್ಕಿ ಅಂದ ತಕ್ಷಣ ನನಗೆ ಭಾಳ ದಿಗಿಲು ಬಡಿತಿ. ಇಲ್ಲ, ನೀ ಇದನ್ನು ಹೇಳಿದ ಮೇಲೆ ಮುಂದೋಕಿನಿ ನಾನು ಅಂತಂದೆ ನಾನು. ಆವಾಗ ಅಮ್ಮ ಹೇಳಿದ್ಲಕ್ಕಿ, ಏನಿಲ್ಲಪ್ಪ ನಮ್ಮ ಮನ್ಯಾಗ ಎಮ್ಮಿ ಅಂದ್ಲು. ಅಲ್ಲ ನೀನು ನಿಮ್ಮ ಮನ್ಯಾಗ ಎಮ್ಮಿ ಇದ್ದಿದ್ದಕ್ಕೂ ನಾ ಇಲ್ಲಿ ಕುಂತಿದ್ದಕ್ಕೂ ಏನು ಸಂಬಂಧ ಅಂದೆ ನಾನು. ಯಪ್ಪ ನಮ್ಮ ಮನ್ಯಾಗ ಒಂದು ಎಮ್ಮಿತ್ತು, ಹ್ಞೂ ಎಮ್ಮಿತ್ತು, ಮುಂದೆ ಅದಕ್ಕೊಂದು ಎಮ್ಮಿ ಕರ ಹುಟ್ಟಿತ್ತು ಅಂದ್ಲು. ಹ್ಞೂ ಮನ್ಯಾಗ ಎಮ್ಮಿ ಕರ ಹುಟ್ಟಿತ್ತು, ಮುಂದೆ ಆ ಎಮ್ಮಿ ಕರ 4-5 ದಿವಸದಿಂದ ಹಿಂಗೆ ರೊಯ್ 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 ಅಂತ ಒದರಾಕತ್ತಿತ್ತಪ್ಪ. ಆ ಒದರೋದು ನೋಡಿ ಅದು ಏನಾಗಿತ್ತು ಅಂದ್ರೆ, ನಿನ್ನೆ ತೀರ್ಕೊಂತೆಪ್ಪ, ನಿನ್ನ ನೋಡಿದ ತಕ್ಷಣ ಅದ ನೆನಪಿಗೆ ಬರಾಕತ್ತದ ನನಗೆ. ನಿನ್ನ ನಿನ್ನ ಮುದುಕಿ ಅಂದೆ ನಾನು. ನಿನ್ನ ಎಮ್ಮಿ ಕರ ನಿನ್ನ ಮನ್ಯಾಗ ಒದರಿ ಆದ ಸತ್ರ ನನ್ನ ಯಾಕೆ ನೀ ನೆನಪು ಮಾಡ್ಕೊಂಡು ಅಳಕತ್ತಿ? ಯಪ್ಪ ನೀವು ಒದರೋದು ನೋಡಿ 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 ನನ್ನ ಎಮ್ಮಿ ಕರನ ನೆನಪಾತು ಯಪ್ಪ ಅಂದ. ಏನು ಮಾಡ್ಕೊಲ್ಲ ನಾನು, ಹನಿ ಹನಿ ಬಡ್ಕೊಲ್ಯ.
ಆಕಿ ಮನೆಯಾಗಿ ಎಮ್ಮಿ ಕರ ಒದರಿದ್ರ, ನಾ ಇಲ್ಲಿ ಕುಂತ್ಕೊಂಡು ಒದರಿದ್ರ ಎಲ್ಲಿಗೆ ಹೋಲಿಕೆ ಮಾಡ್ಯಾಳ ನೋಡ್ರಿ. ಎಲ್ಲಿ ಚಿಂತನೆಗಳು ಹೆಂಗೆ ಹೆಂಗೆ ಹೊಕ್ಕೋ, ಹೆಂಗೆ ಹೆಂಗೆ ಬರ್ತಾವೆ ನಮ್ಮ ಅವ್ವಾರ ತಲೆಯಾಗ ಕಲ್ಪನೆಗಳು ಹೆಂಗೆ ಹೆಂಗೆ ಬರ್ತಾವೆ. ಯವ್ವಾ, ಮತ್ತೇನಾರ ಈಕಿ ಅಮ್ಮ ಕುಂತಿದ್ದು ಈ ಅಮ್ಮಗಳು ನೋಡಿದ ಮೇಲೆ ನನಗೆ ಹಂಗೆ ಒಂದು ಸ್ವಲ್ಪ ಅನ್ನಿಸ್ತು, ಮತ್ತು ಈಕಿ ಎಲ್ಲಿ ಹತ್ತು ಕಿತ್ತಾಳ ಅಂತ ಹೇಳಿ. ಹಿಂಗೆ ಆಕತ್ರಿ ಒಮ್ಮೆ ಅಜ್ಜಾರ. ನೋಡ್ರಿ, ಅಕ್ಕಿ ಮನ್ಯಾಗ ಹೇಳ್ತಾಳಕ್ಕಿ, ರಾಗ ತೆಗೆದು ಹೇಳ್ತಾಳ ಅದನ್ನು. ಯಪ್ಪ ಹಿಂಗೆ ಒದರ್ತು ಯಪ್ಪ ಅದು ಎಮ್ಮಿ ಹಿಂಗೆ ಒದರ್ತು, ನಿನ್ನಂಗೆ ಒದರಿ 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 ಸತ್ತು ಹೋತು ಅಂದ್ಲಕ್ಕಿ. ಮತ್ತು ನಾ ಏನು ಒದರಿ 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 ಏನಾಗಲಿವ ಅಂತಂದೆ ನಾನು. ನೆನಪಾಗ್ಬಿಡ್ತು ನಾನು, ಯಾಕೋ ಭಾಳ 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 ಒದರ್ಯಾಕತ್ತೀನಿ, ಭಾಳ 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 ಮಾತಾಡಕತ್ತೀನಿ ಅಮ್ಮಗೆ. ಮತ್ತು ಆಕಿನ ನೋಡುತ್ತಲೇ ಅದು ನೆನಪಾತು ನೋಡಿ ನನಗೆ. ಇರಲಿ, ಹಂಗೆ ಬದುಕಿದು, ಬದುಕಿನ ಸಂತೆಯನ್ನು ನಡೆಸಬೇಕಲ್ಲ. ನಮ್ಮ ಬದುಕನ್ನು ನಾವು ಸಾಗಿಸ್ಬೇಕಾಗಿತ್ತು ಅಂತಂದ್ರೆ ಇಂಥ ಹಲವಾರು ಚಿಂತನೆಗಳು ಬದುಕಿನೊಳಗೆ ನಗು, ದುಃಖ ಇವೆಲ್ಲವೂ ಇರಬೇಕಾಕತ್ರಿ. ಇಲ್ಲ ಅಂದ್ರೆ ನಮ್ಮ ಬದುಕು ಸಾಗಕ್ಕೆ ಸಾಧ್ಯ ಆಗಂಗಿಲ್ಲ. ಒಂದು ದೃಷ್ಟಾಂತವನ್ನು ನಿಮಗೆ ಹೇಳ್ತೀನಿ, ಕೇಳ್ರಿ ಇಲ್ಲಿ. ಭಾಳ ಚಲೋ ಐತಿ, ಇದನ್ನೆಲ್ಲ ನೀವು ಕೇಳಬೇಕು. ಈ ದೃಷ್ಟಾಂತ ನಮ್ಮ ಬದುಕಿಗೆ ಎಷ್ಟು, ನಮ್ಮ ಮಕ್ಕಳು ಭಾಳ ಮಂದಿ ಬಂದಾರೆ ಇಲ್ಲಿ, ತಾಯಂದರು ನಿಮ್ಮ ನಿಮ್ಮ ಮಕ್ಕಳನ್ನು ಕರ್ಕೊಂಡು ಬಂದಿರಿ, ಈ ಕಡೆ ಎಲ್ಲ ಹಿರಿಯರನ್ನು ಭಾಳ ಜನ ಯುವಕರು ಎಲ್ಲರೂ ಬಂದಿರಿ. ಈ ದೃಷ್ಟಾಂತವನ್ನು ಹೇಳ್ಬೇಕಂತ ನನಗನ್ಸಾಕತ್ತೈತಿ. ಒಂದು ದೊಡ್ಡ ದೇಹ, ಎಂಥ ದೇಹ ಅಂತಂದ್ರೆ ಭಾಳ ದಡೂತಿ ದೇಹ ಅದು. ಆ ದೇಹ ಎಷ್ಟು ದ್ವಾರದಿತ್ತು ಅಂತಂದ್ರೆ ಈ ಭಾರತ ದೇಶದ ಇತಿಹಾಸದಲ್ಲಿನೇ ಅಂಥ ದೇಹ ಮತ್ತೊಂದು ಇದ್ದಿದ್ದಿಲ್ಲಂತ. ಆ ದೇಹ ಸತ್ತು ಬಿದ್ದಿತ್ತಂತ್ರಿ. ಏನ್ರಿ, ಸತ್ತು ಬಿದ್ದಿತ್ತಂತ, ರಕ್ತದ ಮಡಲಿನೊಳಗೆ ಹೊರಳಾಡಕತ್ತಿತ್ತಂತ. ಕಾಲು ಇಷ್ಟಿಷ್ಟು ದಮ್ಮ ಇದ್ದುವಂತ, ಕಾಲು, ದೇಹ, ತಲಿ ರಕ್ತದ ಮಡಲಿನೊಳಗೆ ಹೊರಳಾಡಕತ್ತಿತ್ತಂತ, ಹೊರಳಾಡಕತ್ತಿತ್ತಂತ. ಆವಾಗ ಅಲ್ಲಿ ಏನೋ ಒಂದು ನಡೆದು ಹೋಗೈತಿ. ಏನು ನಡೆದೈತಿ ಅಂದ್ರೆ ಒಂದು ದೊಡ್ಡ ಯುದ್ಧ, ಘನಘೋರ ಯುದ್ಧ ಆಗಿ ಹೋಗೈತಿ ಅಲ್ಲಿ. ಆ ಯುದ್ಧದೊಳಗೆ ಅಲ್ಲಿ ಒಬ್ಬ ಸತ್ತಾನ, ಹೆಣದ ರಾಶಿಗಳು ಹಂಗೆ ಏಕ್ಸಿ ಬಿದ್ದವು. ಆ ರಾಶಿ ಒಳಗೆ ಆ ದೇಹ ಮಾತ್ರ ಎದ್ದು ಕಾಣಕತ್ತೈತಿ. ಆ ದೇಹ ಎಷ್ಟು ಸದೃಢವಾಗಿತ್ತು ಅಂತಂದರೆ, ಎಷ್ಟು ದಷ್ಟಮುಷ್ಟವಾಗಿತ್ತು ಅಂತಂದರೆ, ಆ ದೇಹದ ಮಾಂಸವನ್ನು ತಿನ್ನಬೇಕು ಅಂಥೇಳಿ ಒಂದು ನರಿ ಬಂದಿತ್ತಂತ ನೋಡ್ರಿ. ಅಲ್ಲಿ ಆ ದೇಹದ ಮಾಂಸವನ್ನು ತಿನ್ನಬೇಕು ಅಂತೇಳಿ ಒಂದು ನರಿ ಬಂದಿತ್ತಂತ. ಆ ನರಿ ಸಂಸ್ಕೃತ ಮಾತಾಡ್ತಿತ್ತಂತ. ಏನ್ರಿ, ಆ ನರಿ ಏನು ಮಾಡ್ತಿತ್ತು? ಸಂಸ್ಕೃತ ಮಾತಾಡ್ತಿತ್ತಂತ. ಎಷ್ಟು ಚಂದ ಚಲೋ ಸಂಸ್ಕೃತ ಮಾತಾಡ್ತಿತ್ತು ಅಂತಂದ್ರೆ, ಅದು ಹಿಂಗೆ ಹಿಂಗೆ ಕುಂತಿತ್ತಂತ ಒಂದು ಕಂಟಿ ಒಳಗೆ. ಆ ಕಡೆಯಿಂದ ಒಂದು ಹದ್ದು ಬಂತಂತ. ಅದು ಮಾಂಸವನ್ನು ತಿನ್ನಕ್ಕೆ ಬಂದಿದ್ದ ಸೀದಾ ಅವನ ಕಾಲು ಹತ್ರ ಹೋತಂತ. ಏನ್ರಿ, ಕಾಲು ಹತ್ರ ಹೋತಂತ. ಕಾಲು ಹತ್ರ ಹೋಗಿ ಇನ್ನೇನು ಅವನು ಮಾಂಸವನ್ನು ಕಿತ್ಕೊಂಡು ಹಿಂಗೆ ತಿನ್ನಬೇಕು, ರೇ ರೇ ಅಂತಂತದು. ಗೊತ್ತತ್ತಲ್ಲ, ರೇ ರೇ ಅಂದ್ರೆ ಏನು ಗೊತ್ತಿಲ್ಲ? ಏ ಏ ಅಂತ ಸಂಸ್ಕೃತ ಒಳಗೆ ಅಪ್ಪ ಅವ್ರಿಗೆ ಗೊತ್ತೈತಿ. ರೇ ರೇ ಅಂತಂದ್ರೆ ಏ ಏ ಲೇ ಲೇ ಅಂದಂಗಂತದು, ಏ ಏ ಅಂತಂತದ್ದು. ಆವಾಗ ಇಲ್ಲಿ ಯಾರು ಮರೆ ಎಲ್ಲರೂ ಸತ್ತು ಬಿದ್ದಾರ, ನನ್ನ ಯಾರು ಕರೆಯಾಕತ್ತಾರ ಅಂತ ನೋಡಿದಾಗ ನರಿ ಇತ್ತಂತದು. ಆ ನರಿ ಮಾತು ಕೇಳಿ ಹೇಳ್ತಂತದು, ಪಾದೌ ನ ತೀರ್ಥಂಗತೌ ಅಂತ ಹೇಳ್ತಾನೆ. ಅರ್ಥ ಆಕತ್ತಿಲ್ಲ? ಪಾದೌ ನ ಅಂದರೆ ಇಲ್ಲ, ತೀರ್ಥ ಅಂದರೆ ತೀರ್ಥಕ್ಷೇತ್ರಗಳಿಗೆ ಈ ಕಾಲುಗಳು ಹೋಗಿಲ್ಲ, ತಿನ್ನಕ್ಕೆ ಹೋಗಬೇಡ. ಈ ಕಾಲುಗಳದಾವಲ್ಲಿದು, ಇದು ಒಳ್ಳೆಯ ಕೆಲಸಕ್ಕೆ ಎಂದು ಹೆಜ್ಜೆ ಇಟ್ಟ ಇಲ್ಲ. ಇದು ಈ ಪಾದ ಕೆಟ್ಟ ಕೆಲಸಕ್ಕೆ ಹೆಜ್ಜೆ ಇಟ್ಟತಪ್ಪ, ಇದು ತಿನ್ನುವಂಥ ದೇಹ ಅಲ್ಲ, ಈ ದೇಹವನ್ನು ತಿನ್ನಬೇಡ. ಪಾದೌನ ತೀರ್ಥಂಗತವು ಅಂತ ನರಿ ಆವಾಗ ಸಂಸ್ಕೃತದೊಳಗೆ ಮಾತಾಡ್ತಿತ್ತಂತ. ಆವಾಗ ಹದ್ದು ಏನು ಮಾಡ್ತು ಅಂತಂದ್ರೆ, ಈ ಕಾಲುಗಳದಾವಲ್ಲ, ಇದು ಯಾವುದೂ ಒಳ್ಳೆ ಕೆಲಸಕ್ಕೆ ಹೋಗೇ ಇಲ್ಲಪ್ಪ. ವೀರಭದ್ರೇಶ್ವರನ ಗುಡಿ ಕಟ್ಟಾಕತ್ತಾರ ಹೊಳೆಯಾಲೂರೊಳಗೆ, ಎಲ್ಲಾರು ಕೂಡ್ಕೊಂಡು ಎಷ್ಟು ರೊಕ್ಕ ಕೊಡ್ಬೇಕು ಅಷ್ಟು ಕೊಡೋದು ಅಷ್ಟೇ ಅಲ್ಲನ, ಎಲ್ಲ ಪಾದಗಳು ಏನು ಮಾಡ್ಯಾವಂತಂದ್ರೆ, ಇಲ್ಲಿ ಮನ್ಕವಾಡ ಸ್ವಾಮಿಗಳು ಪ್ರವಚನ ಹೇಳಾಕತ್ತಾರ, ಆ ಪ್ರವಚನ ಕೇಳ್ಬೇಕಂತೇಳಿ ಎಲ್ಲ ಪಾದಗಳು ಇತ್ತಾಗ ಪಾದ ಹಾಕ್ಕೊಂಡು ಬಂದವರಲ್ಲ, ನಿಮ್ಮ ಪಾದಕ್ಕೊಂದು ಚಪ್ಪಾಳೆ ಇರಲಿ. ಒಳ್ಳೇದಕ್ಕೆ ನಮ್ಮ ಪಾದಗಳು ಹೋಗ್ಬೇಕು. ಎದೆದಕ್ಕೆ ಹೊಕ್ಕವು? ಇನ್ನೊಬ್ಬರು ಮನಿ ಮುರಿಯಾಕೆ ಹೊಕ್ಕವು, ಇನ್ನೊಬ್ಬರ ಸ್ನೇಹನ ಹಾಳು ಮಾಡಕ್ಕೆ ಹೊಕ್ಕವು, ಯಾರ್ದಾರ ರೊಕ್ಕ ಹೊಡ್ಯಾಕೆ ಹೊಕ್ಕವು, ಚಟ ಮಾಡಕ್ಕೆ ಹೊಕ್ಕವು, ಚಟ ಮಾಡಿ ಗೊಟಕ್ಕನ್ನಾಕ ಹೊಕ್ಕವು ಪಾದಗಳು. ಹಂಗೆ ಈ ಪಾದ ಐತಲ್ಲ, ಇದು ಪುಣ್ಯದ ಕೆಲಸಕ್ಕೆ ತೀರ್ಥಕ್ಷೇತ್ರಗಳಿಗೆ ಹೋಗಿಲ್ಲ ಅಂತ ಹೇಳಿ ಈ ಪಾದ ಅಷ್ಟು ಪುಣ್ಯದ ಪಾದ ಅಲ್ಲಪ್ಪ. ಈ ಪಾದದೊಳಗಿರುವಂಥ ಒಂದು ಮಾಂಸದ ತುಂಡನ್ನು ನೀನು ತಿನ್ನಬೇಡ, ನಿನಗೆ ಪಾಪ ಹತ್ತತಿ ಅಂದ್ರಂತ. ವಿಚಾರ ಮಾಡ್ರಿ, ಪ್ರಾಣಿಗಳು ಮನುಷ್ಯನ ದೇಹದ ಒಂದು ಮಾಂಸದ ತುಂಡನ್ನು ತಿನ್ನಬೇಕಾದ್ರೆ ತಿನ್ನಬೇಡ ಅಂತ ಹೇಳ್ತಿತ್ತು ಅಂದ್ರೆ ಪ್ರಾಣಿಗಳು ಸಹ ಅಂದಿನ ಕಾಲದೊಳಗೆ ಹೆಂಗೆ ಬದುಕ್ತಿದ್ವು. ವೀರಭದ್ರೇಶ್ವರ ಗುಡಿಯನ್ನು ನಾವು ಕಟ್ಟೇವಿ. ಕಟ್ಟಿದ ಮೇಲೆ ಇನ್ನೇನು 2-3 ದಿವಸ ಕಾರ್ಯಕ್ರಮ ಐತಿ. ಆ ಕಾರ್ಯಕ್ರಮದೊಳಗೆ ಹಿಂಗೆ ಬರಬೇಕಲ್ಲ, ಹಿಂಗೆ ನಾವು ಭಾಗಿಯಾಗಬೇಕಲ್ಲ. ಯವ್ವ, ನಿಮ್ಮ ಊರೊಳಗೆ ಎಷ್ಟು ಜನ ಲಗ್ನ ಆಗಿ ಹೋಗ್ಯಾರ, ಓದಾಕ ಹೋಗ್ಯಾರ, ನೌಕರಿ ಮಾಡಕ್ಕೆ ಹೋಗ್ಯಾರ, 2 ದಿವಸದಾಗ ಇಲ್ಲಿ ಇರ್ಬೇಕು ಪಾದವ್ರು. ಯಾಕಿರಬೇಕು ಅಂದ್ರೆ ಇತಿಹಾಸ ರೀ, ನಾ ಭೂತೋ ನ ಭವಿಷ್ಯತಿ. ಇಂತಹ ಕಾರ್ಯಕ್ರಮದೊಳಗೆ ಮತ್ತೊಮ್ಮೆ ನಾವು ಭಾಗವಹಿಸ್ತೇವೆ ಬಿಡುತ್ತೇವೆ ಗೊತ್ತಿಲ್ಲ. ಎಷ್ಟೋ ವರ್ಷಕ್ಕೊಮ್ಮೆ ಕುಂಭಮೇಳ ಬರ್ತೈತಿ, ಕುಂಭಮೇಳಕ್ಕೆ ನಮ್ಮ ಪಾದವನ್ನು ಅಲ್ಲಿ ಬೆಳೆಸ್ತೀವಿ ಅಂತಂದ ಮೇಲೆ ಹೊಳೆಯಾಲೂರದೊಳಗೆ ಎಚ್ಚರೇಶ್ವರನ ಆಶೀರ್ವಾದ, ಬಿನಾಳ ಪಟ್ಟದೇವರ ಆಶೀರ್ವಾದ, ಮಣಕವಾಡ ಮೃತ್ಯುಂಜಯ ಅಪ್ಪನ ಆಶೀರ್ವಾದದಿಂದ ಆ ವೀರಭದ್ರೇಶ್ವರ ಸ್ವಾಮಿಯ ಆಶೀರ್ವಾದ, ರುಕ್ಮಿಣಿಯ ಆಶೀರ್ವಾದದೊಳಗೆ ನಮ್ಮ ಪಾದಗಳು ಯಾವ ಕಡೆ ಹೋಗ್ಬೇಕಂದ್ರೆ ಹೊಳೆಯಾಲೂರು ಕಡೆ ಹೋಗ್ಬೇಕು, ವೀರಭದ್ರ ಸ್ವಾಮಿ ಕಡೆ ಹೋಗಬೇಕು. ಅಂದಾಗ ನಮ್ಮ ಕಾಲಿಗೆ ಕಿಮ್ಮತ್ತು ಬರ್ತೈತಿ, ಇಲ್ಲಕಂದ್ರೆ ಕಿಮ್ಮತ್ತು ಬರೋಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ನರಿ ಏನು ಹೇಳ್ತತಿ, ಏ ಹದ್ದೇ, ಈ ಪಾದವನ್ನು ತಿನ್ನಬೇಡಪ್ಪ, ಅಷ್ಟು ಪುಣ್ಯದ ಪಾದ ಅಲ್ಲಿದು. ಈ ಕಾಲುಗಳು ಏನಾಗ್ಯಾವಂತಂದ್ರೆ ಬೇರೆ ಬೇರೆ ಕೆಲಸನ ಮಾಡ್ಯಾವು, ತಿನ್ನಬೇಡ ಅಂಥೇಳಿ ಹೇಳ್ತಂತ ನೋಡ್ರಿ ನರಿ ಸಂಸ್ಕೃತದೊಳಗೆ. ಆತ ಬಿಡಪ್ಪ ಆತ ಅಂಥೇಳಿ ಅದು ಸೀದಾ ಏನು ಮಾಡ್ತಂತಂದ್ರೆ ಬಂತಂತ, ಬಂದು ಹೊಟ್ಟೆ ತಿನ್ಬೇಕಂತ, ಹೊಟ್ಟೆ ಒಳಗಿನ ಕಳ್ಳು ಎಳ್ಕೊಂಡು ತಿನ್ಬೇಕನ್ನೋ ಥರ ಹೇಳ್ತಂತದು.
ಈ ಹೊಟ್ಟೆ ಐತಲ್ಲ, ಅದು ಆದ ತಕ್ಷಣ ಈ ಕಾಲು ಬೇಡ ಅಂತಾನಿವ, ಹೊಟ್ಟಿನೂ ತಿನ್ನಬೇಡ ಅಂತಾನ ಅಂಥೇಳಿ ದೊಡ್ಡ ದೊಡ್ಡ ಕೈ ಇಷ್ಟಿಷ್ಟು ದಮ್ ಇದ್ದು ಅಂತ. ಏನ್ರಿ ಇಷ್ಟಿಷ್ಟು ದಮ್ಮ ಕೈ, ಆ ಕೈಯರ ತಿಂದ್ರಾತು ಅಂಥೇಳಿ ಏನು ಮಾಡ್ತದು, ಕೈ ಹತ್ರ ಹೋತಂತ ಹೋಗಿ ಕೈ ಮ್ಯಾಲೆ ಕುಂತು ಇನ್ನೇನು ಬಾಯಿ ಹಾಕ್ಬೇಕು, ರೇ ರೇ ಹಸ್ತೇನ ದಾನ ವಿಹಿತೆ ಅಂತ ಹೇಳ್ತದೆ. ಈ ಕೈ ಐತಲ್ಲ ಇದು, ಇದು ದಾನ ಮಾಡಿದ್ದ ಕೈಯಲ್ಲೋ ಮಾರಾಯ, ಇನ್ನೊಬ್ಬರ ತಾಳಿಯನ್ನು ಹರಿದಿದ್ದ ಕೈ ಐತಿ, ಇದನ್ನು ತಿನ್ನಕ್ಕೆ ಹೋಗ್ಬೇಡ. ನಾವು ಎಂಥ ಪುಣ್ಯದೊಳಗೆ ಕಾಲದೊಳಗೆ ಬದುಕಾಕತ್ತೀವ್ರಿ. ವೀರಭದ್ರೇಶ್ವರನ ಜಾತ್ರಾ ಮಹೋತ್ಸವ, ಆ ವೀರಭದ್ರೇಶ್ವರನ ಗುಡಿ, ಅಜ್ಜವ್ರ ಮೌನಾನುಷ್ಠಾನ, ಎಚ್ಚರಪ್ಪನ ಒಂದು ದಿವ್ಯ ಕ್ಷೇತ್ರದೊಳಗೆ ವೀರಭದ್ರೇಶ್ವರನ ಒಂದು ಕಾರ್ಯಕ್ರಮದೊಳಗೆ ಈ ಕೈಗಳು ಏನು ಮಾಡ್ಯಾವಂತಂದ್ರೆ ಬಂದಿರುವಂಥ ಎಲ್ಲ ಸ್ವಾಮಿಗಳು ಎಷ್ಟು ಮಾತಾಡ್ಯಾರ, ಅವ್ರಿಗೆ ಚಪ್ಪಲಿ ಹೊಡೆದವು. ಅಷ್ಟ ಅಲ್ಲ, ಈ ಗುಡಿ ಕಟ್ಟಬೇಕಾದ್ರೆ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ದಾನ ಕೊಟ್ಟವು. ಅಷ್ಟೇ ಅಲ್ಲ, ನನಗೆ ದಾನ ಕೊಡೋಕ್ಕಾಗಂಗಿಲ್ಲ, ನನಗೆ ಏನೂ ಕೊಡೋಕ್ಕಾಗಂಗಿಲ್ಲ, ನಾ ಬಡವದೇನೆ ಅಂತಂದ್ರೆ ನೀವು ಉಂಡು ಹೋಗಿರ್ತಕ್ಕಂಥ ಎಲ್ಲಿ ಬಿದ್ದರೆ ಎಲ್ಲಿ ತೆಗೆದ್ರೆ 1 ಕೋಟಿ ರೂಪಾಯಿಗಿಂತ ಹೆಚ್ಚು ಕಿಮ್ಮತ್ತು ಕಟ್ಟದಂಗೆ ಆಕತಿ. ಈ ಕೈಗಳಿಗೆ ಕಿಮ್ಮತ್ತು ಬರ್ತೈತಿ. ಇಲ್ಲಿ ಎಲ್ಲರೂ ನೀವು ಅದಿರಿ. ಮುಂದಿನ ಇನ್ನು 2-3 ದಿವಸದೊಳಗೆ ದೊಡ್ಡ ದೊಡ್ಡ ಮಹಾತ್ಮರು ಈ ಕ್ಷೇತ್ರಕ್ಕೆ ಬರ್ತಾರೆ. ಹೊಳೆಯಾಲೂರು ಕ್ಷೇತ್ರಕ್ಕೆ ಮನಕವಾಡ ಸ್ವಾಮಿಗಳು ಇಷ್ಟು ಅಸಾಮಾನ್ಯ ಕೆಲಸವನ್ನು ಮಾಡ್ಯಾರ ಅಂತಂದ್ರೆ ನಿಮ್ಮೆಲ್ಲರನ್ನ ಒಗ್ಗೂಡಿಸ್ಕೊಂಡು ಮುಂದಿನ 2-3 ದಿವಸದೊಳಗೆ ಇಲ್ಲಿ ಬರುವಂತಹ ಮಹಾತ್ಮರ ಚಿಂತನ ಚಿತ್ತ ಎಲ್ಲಿಗೆ ಹೋಗಬೇಕು ಅಂತಂದ್ರೆ ಇಡೀ ಭಾರತ ದೇಶಕ್ಕೆ ಮುಟ್ಟಬೇಕು ಅಂಥೇಳಿ ಏನೆಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ನಿಮ್ಮ ಜೊತೆಗೆ ಅದಾರಲ್ಲ. ನಮ್ಮ ಕೈಗಳು ಬರೀ ರೊಕ್ಕ ಕೊಡೋಕೆ ಅಷ್ಟ ಅಲ್ಲ, ಒಂದು ಪ್ಲಾಸ್ಟಿಕ್ ಹಾಳು ಬಿದ್ದಿದ್ರ, ಕಸ ಬಿದ್ದಿದ್ರ, ಗುಟ್ಗಾದ ಚೀಟ್ ಬಿದ್ದಿದ್ರ, ಕಸಬರ್ಗಿ ತಗೊಂಡು ಕಸ ಹೊಡೆದು ಮುಸುರು ಬಿದ್ದಿದ್ದನ್ನು ತೆಗೆದು ಒಗೆದ್ರೆ ಸಾಕು, ಈ ಕೈಗೆ ಕಿಮ್ಮತ್ತು ಬರ್ತೈತಿ ಅನ್ನುವಂಥದ್ದನ್ನು ನೀವು ತಿಳ್ಕೊಳ್ಬೇಕಾಗೈತಿ ಪುಣ್ಯಾತ್ಮರ. ಇವತ್ತು ಈ ಕೈಗದವಲ್ಲಪ್ಪ, ಇದು ದಾನ ಮಾಡಿದ್ದ ಕೈಯಲ್ಲ, ಒಳ್ಳೆ ಕೈಯಲ್ಲ. ಈ ಕೈ ಹೆಂಗೈತಿ ಅಂತಂದ್ರೆ ಇದು ಭಾಳ ದುಷ್ಟನ ಕೈ ಐತಿಪ್ಪ, ಇದನ್ನು ತಿನ್ನಬೇಡ ಅಂತ ಹೇಳ್ತತ ನೋಡ್ರಿ. ಆವಾಗ ದಿಗಿಲು ಬಿತ್ತಿದಕ್ಕೆ, ಅಲ್ಲ ಕಾಲು ತಿನ್ನಬೇಡ ಅಂತಿದಿ, ಹೊಟ್ಟಿನೂ ತಿನ್ನಬೇಡ ಅಂತಿದಿ, ಕೈನೂ ತಿನ್ನಬೇಡ ಅಂತಿದ್ದಿ, ನಾ ಎಲ್ಲಾರ ಹೋಗ್ಲಿನ ಸಾಕಾಗಿ ಹೋಗೈತಿ ನಿನಗೆ ಅಂತ ಹೇಳಿ ಸೀದಾ ಬಂದು ಎಲ್ಲಿ ಕುಂತ್ರಿ? ಅದು ತಲೆ ಹತ್ರ ಕುಂತು, ತಲೆ ಹತ್ರ ಕುಂತು ಎರಡು ಚಲೋ ಚಲೋ ಕಣ್ಣಿದ್ವು ಅವು. ಅವು ಎರಡು ಗುಳುಮನ ನುಂಗಿದ್ರ ಆತಂಥೇಳಿ ಪಟ್ನ ಬಾಯಿ ಹಾಕಕ್ಕೆ ಬಂತದು, ರೇ ರೇ ಅಂತಂತ ಮತ್ತದು. ಈ ಕಣ್ಣುಗಳದಾವಲ್ಲ ಇವು, ರೇ ರೇ ನೇತ್ರೇ ಸಾಧು ವಿಲೋಕೇನ ರಹಿತೆ ಅಂತ ಹೇಳ್ತಂತ. ಈ ಕಣ್ಣುಗಳದಾವಲ್ಲಪ್ಪ, ಇದು ಒಳ್ಳೇದನ್ನು ನೋಡೇ ಇಲ್ಲ, ಇದು ಇದು ಏನು ನೋಡಿದ್ರು ಕೆಟ್ಟ ದೃಷ್ಟಿಯಿಂದ ನೋಡೈತಪ್ಪ ಇದು. ಸಾಧು ಸತ್ಪುರುಷರ ಗುಡಿ ಗುಂಡಾರಕ್ಕೆ ಹೋಗಿ ಒಳ್ಳೆಯದನ್ನು ಯಾವತ್ತೂ ನೋಡೇ ಇಲ್ಲ. ಈ ನೇತ್ರೆ ಸಾಧು ಸಾಧು ಸಂತರನ್ನ ವಿಲೋಕೇನ ಅಂದ್ರೆ ಈ ಲೋಕದೊಳಗ ಒಳ್ಳೆಯ ಕೆಲಸ ಯಾವತ್ತೂ ಮಾಡಿಲ್ಲ. ಈ ಕಣ್ಣನ್ನು ತಿನ್ನಕ್ಕೆ ಹೋಗ್ಬೇಡಪ್ಪ, ಅದು ಕಿಮ್ಮತ್ತಿನ ಕಣ್ಣಲ್ಲವು, ಭಾಳ ಕೆಟ್ಟದ್ದನ್ನು ನೋಡೈತಿ, ಕೆಟ್ಟದ್ದನ್ನು ಮಾಡೈತಿ ಅಂತ ಹೇಳಿದಾಗ ತಲೆ ಕೆಡ್ತದಕ್ಕೆ. ಎದಕ್ಕೆ ಹದ್ದಿಗೆ ತಲೆ ಕೆಡ್ತು, ಸಾಕಪ್ಪ ಇನ್ನೇನು ಈ ತಲೆ ಐತಲ್ಲ ಇದು, ಈ ತಲೆ ಅಂದು ಒಂದು ಸ್ವಲ್ಪ ಮಾಂಸ ತಿಂದು ಹೋಗ್ಬಿಡು ಬುರುಡೆ ಅಂದು ಅಂತ ವಿಚಾರ ಮಾಡ್ತದು. ಆವಾಗ ಆ ತಲೆ ಹತ್ರ ಬಂದು ಇನ್ನೇನು ತಲೆ ತಿನ್ನಬೇಕು, ಆವಾಗ ಹೇಳ್ತದು ಗರ್ವೇನ ತುಂಗಂ ಸಿರಹ ಅಂತ ಹೇಳ್ತು. ಈ ತಲೆ ಐತಲ್ಲ, ಈ ಸಿರ ಅಂದ್ರೆ ತಲೆ ಗೊತ್ತಾಕತ್ತಿಲ್ಲ ನಿಮಗೆ, ಈ ಉಪ್ಪಿಟ್ಟು ಸಿರ ಅದನ್ನು ಹೇಳಕತ್ತಿಲ್ಲ ನಾನು. ಗರ್ವೇನ ತುಂಗಂ ಸಿರಹ, ಈ ತಲೆ ಐತಲ್ಲ ಇದು ಅಸಾಮಾನ್ಯವಾದಂಥ ತಲೆಯಲ್ಲ, ದೊಡ್ಡ ದೊಡ್ಡ ಸಾಮ್ರಾಜ್ಯಗಳನ್ನು ಹಾಳು ಮಾಡಿರುವಂತಹ ತಲೆ ಐತಪ್ಪ ಇದು. ಇದು ಗರ್ವದಿಂದ ಕೂಡಿರುವಂಥ ತಲೆ. ಇರ್ತಾರೆ ನೋಡ್ರಿ ಒಂದಿಷ್ಟು ಮಂದಿ. ವೀರಭದ್ರೇಶ್ವರ ದೇವಸ್ಥಾನ ಕಟ್ಟಾಕತ್ತೀವಿ, ಏನು ಮಾಡ್ತಾರೆ ಮಕ್ಕಳು ನೋಡೋಣ ಅವ್ರನ್ನ, ನೋಡೋಣಲ್ಲ ಅನ್ನುವಂಥ ಮಕ್ಕಳು ನಿಮ್ಮ ಊರಾಗಿಲ್ಪ, ಮತ್ತು ನಿಮ್ಮ ಊರಾರ ಸುದ್ದಿ ಹೇಳಾಕತ್ತಿಲ್ಲ, ಮತ್ತು ನಾನು ಅರ್ಗುಂದ್ಕೋಬೇಕು ಇನ್ನು. ಇರ್ತಾವು. ಏನಾರ ಒಂದು ಒಳ್ಳೆ ಕೆಲಸ ಮಾಡ್ಬೇಕಾಗಿತ್ತಂದ್ರೆ ಅಂತಿರ್ತಾರ, ಏ ಮಾಡ್ಲಾಳ ಮಗ ಅವ್ನು ನೋಡು ಅವನ್ನ ಅಂಥೇಳಿ ಅಂತಿರ್ತಾರ ಅವರು. ಹ್ಞೂ ಅಂಥ ತಲೆ ಐತಿದು. ಈ ತಲೆ ಐತಿಲ್ಲ ಭಾಳ ಗೌರವದಿಂದ ಕೂಡ ಐತಪ್ಪ, ಮನಿ ಹಾಳು ಮಾಡೈತಿದು. ಈ ತಲೆ ಒಳಗೆ ಬಂದಿರುವಂಥ ಯೋಚನೆಗಳು ಎಂಥವು ಅಂತಂದ್ರೆ ಇನ್ನೊಬ್ಬರ ಆಸ್ತಿಯನ್ನು ಹೊಡಿಬೇಕಂತೇಳಿ ಈ ತಲೆಯಾಗ ಬಂದತಿ. ಅದಕ್ಕೆ ಪಾದ, ಹೊಟ್ಟಿ, ತಲೆ, ಇದ್ರ ಕಣ್ಣು, ಈ ಸಿರ ಐತಲ್ಲ, ಇದು ಯಾವುದು ಕೂಡ ಒಳ್ಳೆಯದನ್ನು ಮಾಡಂಗಿಲ್ಲ, ಇದು ಕೆಟ್ಟದ್ದನ್ನು ಮಾಡಿರ್ತಕ್ಕಂಥ ದೇಹ. ಇದು ಯಾರ ದೇಹ ಅಂತಂದರೆ ಇದು ಕೌರವನ. ಯಾರು ಕೌರವನ ಅಂದರೆ ಯಾರು ನೆನಪಿಗೆ ಬರ್ತಾರೆ ನಿಮ್ಗೆ? ದುರ್ಯೋಧನನ ದೇಹ. ಆ ದುರ್ಯೋಧನ ಯುದ್ಧದೊಳಗೆ ಸತ್ತು ಬಿದ್ದಿದ್ದ. ಸತ್ತು ಬಿದ್ದಾಗ ಹದ್ದು ತಿನ್ನಾಕ ಬಂದಿತ್ತು. ಹದ್ದು ತಿನ್ನಾಕ ಬಂದಾಗ ನರಿ ಬೋಧನೆ ಮಾಡಿತ್ತು. ಅದಕ್ಕೆ ಈ ವಿಷಯವನ್ನು ನಾ ಯಾಕೆ ಇಲ್ಲಿ ಹೇಳಕತ್ತೇನಿ ಅಂತಂದ್ರೆ, ನಾವೆಲ್ಲರೂ ಪುಣ್ಯದ ಕೆಲಸ ಮಾಡೇವ್ರಿ, ನಾವೆಲ್ಲರೂ ಪುಣ್ಯದ ಕೆಲಸ ಮಾಡೇವಿ. ಹೊಳೆಆಲೂರು ಒಳಗೆ ಇಷ್ಟು ಭವ್ಯವಾಗಿರುವಂತಹ ದಿವ್ಯ ವೇದಿಕೆ ಒಳಗೆ ಇಷ್ಟು ದೊಡ್ಡ ಕಾರ್ಯಕ್ರಮ ನಡೆದತ್ತಲ್ಲ, ಇದು ನಮ್ಮ ಪುಣ್ಯ, ನಮ್ಮ ಪುಣ್ಯ. ಮತ್ತು ನಡೀತೈತೋ ಬಿಡ್ತೈತೋ ಗೊತ್ತಿಲ್ಲ. ಆ ಎಚ್ಚರೇಶ್ವರನ ಬೆನಾಳ ಪಟ್ಟದೇವರ ಆಶೀರ್ವಾದ ಹೆಂಗಿರಬೇಕು ಅಂತಂದ್ರೆ ಮುಂದಿನ ದಿನಮಾನದೊಳಗೆ ನ ಭೂತೋ ನ ಭವಿಷ್ಯತಿ, ಇತಿಹಾಸದೊಳಗೆ ಹಿಂಗೆ ಅಕ್ಕತೋ ಬಿಡ್ತಿತ್ತೋ ಗೊತ್ತಿಲ್ಲ. ಆದರೆ ವೀರಭದ್ರೇಶ್ವರನ ದೇವಸ್ಥಾನದ ಈ ಕಾರ್ಯಕ್ರಮದ ಪ್ರವಚನ ಐತಲ್ಲ, ಇದು ಬಹಳ ಯಶಸ್ವಿ ಕಾರ್ಯಕ್ರಮ ಆಯಿತು ಅನ್ನುವಂಥದ್ದನ್ನು ನಾನಾದರೂ ಕೂಡ ಭಾವಿಸ್ತೇನೆ. ಪುಣ್ಯಾತ್ಮರ ಇಷ್ಟ ತಿಳ್ಕೋಬೇಕು ನೀವು. ನಾವು ಭಾಳ ಏನು ಮಾಡೋಕ್ಕೆ ಹೋಗ್ಬಾರ್ದು.
ಏನ್ರಿ, ಭಾಳ ಏನೂ ಮಾಡೋಕೆ ಹೋಗ್ಬಾರ್ದು. ಪ್ರೀತಿ, ವಿಶ್ವಾಸ, ನಂಬಿಕೆ ಅನ್ನುವಂಥದ್ದು ಇದೆಯಲ್ಲ, ಭಕ್ತಿ, ಜ್ಞಾನ, ವೈರಾಗ್ಯ ಅನ್ನುವಂಥದ್ದು ಇದೆಯಲ್ಲ, ನಮ್ಮನ್ನು ಎಲ್ಲೆಲ್ಲೆಲ್ಲೆಲ್ಲರ ಕರ್ಕೊಂಡು ಹೋಗ್ತತಿ. ನೋಡ್ರಿ, ಎಷ್ಟು ಶಾಂತ ಪ್ರಶಾಂತ ವಾತಾವರಣದೊಳಗೆ ನೀವೆಲ್ಲರೂ ಎಲ್ಲ ಮಹಾತ್ಮರ ದಿವ್ಯ ಸಾನ್ನಿಧ್ಯದೊಳಗೆ ಒಂದಿಷ್ಟು ಚಲೋ ಮಾತು ಅಜ್ಜ ಅವ್ರು ಹೇಳ್ತಾರಲ್ಲ ಅಂಥೇಳಿ ಕೇಳಾಕ ನೀವು ದೊಡ್ಡವರಿದ್ದರೂ ಕೂಡ ನಮ್ಮನ್ನು ಮ್ಯಾಲೆ ಕುಂದ್ರಿಸಿ ನೀವು ಕೇಳಾಕತ್ತೀರಂತಂದ ಮೇಲೆ ನಿಮ್ಮ ಮನಸ್ಸು ಎಷ್ಟು ಪ್ರಫುಲ್ಲವಾಗಿ ಅರಳಿ ಭಕ್ತಿಯೊಳಗೆ ಮಿಂದಿ ಎದ್ದೈತಿ ಅನ್ನುವಂಥದ್ದು ನಾನು ಬಲ್ಲೆ. ಅದಕ್ಕಾಗಿ ನಾ ಹೇಳಿದೆ ಮನ್ಕೋಡದ ಅಜ್ಜಾರಿಗೆ, ಅಜ್ಜಾರು ಹೋಗ್ಬಿಡ್ರಿ, ಮಾನ್ಯರ ಬಂದೆ ನಿಮ್ಮ ಮತ್ತೆ ಯಾಕ ಅಂತ ಹೇಳಿ ನಾನು. ಏ ಇಲ್ಲೋ ಮರೆಯ, ಎಲ್ಲರೂ ನಿನ್ನ ಕೇಳಾಕತ್ತಾರ ಅಂಥೇಳಿ ಮತ್ತೆ ಸುಮ್ಮನೆ ನಿಮ್ಮನ್ನು ನಗಿಸಿ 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 ಏನೋ ಮೊನ್ನೆ ಒಬ್ಬಾಕಿ ಹೇಳಾಕತ್ತಿದ್ಲು, ಏ ಏನು ಏನು ಹೇಳಿ ಅದನ್ನು ಅಂತಂದ್ಲು. ಏನು ಅಂತಂದೆ ನಾನು. ನರಗುಂದ ಅಜ್ಜ ಪ್ರವಚನ ಹೇಳ್ದ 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 ನಕ್ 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 ಸಾಕಾತ್ರಿ, ನಕ್ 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 ಸಾಕಾಗಿ ಸತ್ತ ಹೋದ್ನ್ಯಾನ ಅಂತಂದ್ರು. ಆವಾಗ ಈಕಿ ಮಗ್ಳಿದ್ದಕ್ಕೆ ಹೇಳಿದ್ಲಂತ, ನಮ್ಮ ಅತ್ತಿನಾರು ಕರ್ಕೊಂಡು ಹೋಗ್ಬೇಕಿಲ್ಲ ಅಂದ್ಲಂತಕ್ಕೆ. ಹಿಂಗೂ ಇರ್ತಾವ ಬದುಕು. ಒಟ್ಟು ಅತ್ತಿ ಸೊಸಿದು ನೋಡು, ಒಟ್ಟು ನಿಮ್ಮ ಬಗ್ಗೆ ಹೇಳಿದ್ರೆ ಭಾಳ ಖುಷಿ ನಿಮಗೆ. ಒಟ್ಟು ನಿಮ್ಮ ಬಗ್ಗೆ ಹೇಳ್ಬೇಕು ನಾವು. ಪಾಪ ಇವು ಅಂತಿರ್ತಾವೆ, ಏನು ರೇಜರ್ ಬರೀ ಅವ್ವಾರ ಅವ್ವಾರ ಅಂತೀರಿ, ನಾವೇನು ಮಾಡೇವು ಪಾಪ ಅಂತ ಇವ್ರು ಅಂತಿರ್ತೇವೆ. ಇಲ್ಲೋ ಮರ, ನೀವು ನಮ್ಮ ಪಾರ್ಟಿ ಅಲ್ಲ, ಅದಕ್ಕೆ ನಾವು ಒಂದು ಸ್ವಲ್ಪ ಧೈರ್ಯದ ಮೇಲೆ ಇರ್ತೀವಿ. ನೀವು ಅದಿರಿ ಅಂತ ನಾ ಇಲ್ಲಿ ಕುಂತೇನೆ ಮತ್ತೆ. ಹಾಂ, ಅಷ್ಟು ಸರಳ ಇಲ್ಲ ನೋಡ್ರಿ. ಆಕೆ ಹೇಳಿದ್ಲಂತ, ಏ ಪ್ರವಚನ ಭಾಳ ಚಲೋ ಇತ್ತು ಚಲೋ ಇತ್ತು ಚಲೋ ಇತ್ತು, ನಕ್ ನಕ್ ಸತ್ತೀವಿ ರೀ ನಾವು ಅಂತ. ಆಕೆ ಮಗ್ಳಿದ್ದಕ್ಕೆ ಎಷ್ಟು ತಲೆ ಓಡಿಸಿದ್ದಾಳೆ ನೋಡ್ರಿ. ನಮ್ಮ ಅತ್ತಿಕ ಕೈ ಒಳಗಿಲ್ಲ ಅಂತ ನಾ ಹೇಳಕತ್ತೀನಿ ಅಂತಂದ್ರೆ ಅವರ ಭಾವನೆಗಳು, ಅವರ ಮನಸ್ಸು ಎಲ್ಲೆಲ್ಲೆಲ್ಲೆಲ್ಲೆಲ್ಲೋ ಹರಿದು ಹೋಗೈತಿ. ಹೆಂಗೆ ಹೇಳ್ತೀನಿ ಕೇಳು. ನಾವು ಏನಾದರೂ ಒಂದು ಸಣ್ಣ ಗೆಲುವನ್ನು ನಮ್ಮ ಮಕ್ಕಳು ಗೆದ್ದಾಗ ಹೆಂಗಿರಬೇಕು ನಮ್ಮ ಬುದ್ಧಿಯ ಮಾತುಗಳು ಅಂತ ಹೇಳಿದ್ರೆ ನಮ್ಮ ಮಕ್ಕಳು ಹೇಳಬೇಕು. ಯಾರಾದರೂ ನಮ್ಮ ಮಕ್ಕಳು ಮನಸ್ಸನ್ನು ಕುಗ್ಗಿಸ್ಕೊಳಕತ್ತಾರೆ ಇವತ್ತು. ಎಷ್ಟು ಕುಗ್ಗಿಸ್ಕೊಳಕತ್ತಾರ ಅಂತಂದ್ರೆ, ಒಂದು ಏನೋ ಒಂದು ಸಣ್ಣ ಗೆಲುವಾಗಿರ್ತೈತಿ, ಆ ಖುಷಿ ಒಳಗೆ ಮಿಂದೆದ್ದು ದೊಡ್ಡ ಗೆಲುವಿನ ಕನಸನ್ನು ಕಳ್ಕೊತಾರೆ ಅವ್ರು. ಅದಕ್ಕೆ ಒಂದು ಸಣ್ಣ ಗೆಲುವು ದೊಡ್ಡ ಸೋಲಿಗೆ ಕಾರಣ ಆಗಬಾರದು. ನಾ ಹೇಳೋದು ಅರ್ಥ ಆಕತಿಲ್ಲ? ಹಾಂ, ಒಂದು ಸಣ್ಣ ಗೆಲುವು ದೊಡ್ಡ ಸೋಲಿಗೆ ಕಾರಣ ಆಗಬಾರ್ದು. ಅದರ ಜೊತೆಗೆ ನಮ್ಮ ಮಕ್ಕಳಿಗೆ ಹೇಳೋದಿಷ್ಟನೇ, ನಮ್ಮ ಮಕ್ಕಳಿಗೆ ಹೇಳೋದಿಷ್ಟನೇ, ನಿಮ್ಮ ತಂದೆ ತಾಯಿಗಳು ನಿಮ್ಮ ಮ್ಯಾಲೆ ಭಾಳ ನಂಬಿಕೆ ಇಟ್ಟು ನಿಮ್ಮನ್ನ ಎಲ್ಲೆಲ್ಲೋ ಹಾಸ್ಟೆಲಿಗೆ ಕಳಿಸಿರ್ತಾರೆ. ನಿಮ್ಮ ತಂದೆ ತಾಯಿಗಳು ನಿಮ್ಮ ಮಕ್ಕಳ ಮೇಲೆ ನಿಮ್ಮ ಮೇಲೆ ನಂಬಿಕೆ ಇಟ್ಟು ನನ್ನ ಮಗ ನನ್ನ ಮಗಳು ಎಲ್ಲೋ ಭಾಳ ಚಲೋ ಓದ್ತಾಳ ಅಂಥೇಳಿ ಅವರು ಕೂಲಿ ನಾಲಿ ಮಾಡಿ ನಿಮ್ಮನ್ನು ಓದಿಸ್ತಿರ್ತಾರಲ್ಲ, ಆ ತಂದೆ ತಾಯಿಗಳಿಗೆ ಎಂದೂ ಮೋಸ ಮಾಡೋಕ್ಕೆ ಹೋಗ್ಬೇಡ್ರಿ, ಎಂದೂ ಮೋಸ ಮಾಡೋಕ್ಕೆ ಹೋಗ್ಬೇಡ್ರಿ. ತಂದೆ ತಾಯಿಗಳಿಗೆ ನಾವು ಮೋಸ ಮಾಡಿ ನಮ್ಮ ಬದುಕನ್ನು ಸಾಗಿಸಿದರೆ ನಮ್ಮ ಬದುಕು ಹಸನ ಆಗಂಗಿಲ್ಲ. ಅದಕ್ಕೆ ಈ ದೃಷ್ಟಾಂತ ಹೇಳಬೇಕಾಗಿತ್ತು ನಾನು. ನೋಡ್ರಿ, ಸಣ್ಣ ಸಣ್ಣ ವಿಷಯಕ್ಕೆ ರೀ, ಸಣ್ಣ ಸಣ್ಣ ವಿಷಯಕ್ಕೆ ನಪಾಸ ಆದ್ನೆ ಅಂತ ಹೇಳಿ ಉರ್ಲ್ ಹಾಕೊಳ್ಳೋರು ಅದಾರ, ಸಾಯೋರು ಅದಾರ, ಹೌದಲ್ಲ? ಎದಕ್ಕೆ ಬಂತು? ಭಗವಂತ ಕೊಟ್ಟಿರುವಂತಹ ಕಿಮ್ಮತ್ತಿನ ಈ ಬದುಕಿಗೆ ಮರಣವೇ ಉತ್ತರ ಆಗಬೇಕಾಗಿತ್ತು ಅಂತಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯ ಈ ಭೂಮಿ ಮೇಲೆ ಎಲ್ಲಿ ಬರ್ತಿದ್ರು? ಆ ಸರ್ ಎಂ ವಿಶ್ವೇಶ್ವರಯ್ಯ ಅಷ್ಟೇ ಅಲ್ಲ, ಡಾಕ್ಟರ್ BR Ambedkar ಅವರು ಎಲ್ಲಿ ಬರ್ತಿದ್ರು? ಅವರು ಕೂಡ ಜೀವನದೊಳಗೆ ಫೇಲ್ ಆಗಿಲ್ಲ ಅಂತ ಅನ್ಕೊಳಕ್ಕೆ ಹೋಗಬೇಡ್ರಿ. ಅವರು ಕೂಡ ಜೀವನದೊಳಗೆ ಫೇಲ್ ಆದವರೇ. ಆದರೆ ನಮ್ಮ ಬದುಕು ಎಲ್ಲಿ ಗೆಲ್ಲತತಿ ಅಂತಂದರೆ ಈ ಸಮಾಜದೊಳಗೆ ನಾವು ಎದ್ದು ನಿಲ್ಬೇಕಾಗೈತಿ. ಅದಕ್ಕೆ ನಮ್ಮ ಬದುಕು ಹಸನಾಗಬೇಕಾಗೈತಿ. ಅದಕ್ಕೆ ಏನು ಮಾಡ್ಯಾರ ಅಂತಂದ್ರೆ ಎಲ್ಲ ಹಿರಿಯರು ಕೂಡ್ಕೊಂಡು ಪ್ರವಚನವನ್ನು ಇಟ್ಟಿರ್ತಕ್ಕಂಥದ್ದು ಪುಣ್ಯಾತ್ಮರ. ಅದಕ್ಕೆ ಈ ಸೂಕ್ಷ್ಮವಾಗಿರುವಂಥ ಮಾತನ್ನು ನಿಮಗೆ ಯಾಕೆ ನಾ ಹೇಳಕತ್ತೀನಿ ಅಂತಂದ್ರೆ, ಒಬ್ಬ ತಂದೆ ತಾಯಿಗಳಿಗೆ ಒಂದು ಹೆಣ್ಣು ಮಗು ಇತ್ತಂತ. ಆ ಹೆಣ್ಣು ಮಗು ಭಾಳ ಹಠ ಮಾಡ್ತಿತ್ತಂತ. ಅವು ಏನು ಮಾಡಿದ್ಲು ಅಂತಂದ್ರೆ ಮೊಸರನ್ನ ತಿನ್ಸಕ್ಕೆ ಹೋದ್ಲಂತಕಿ. ಏನ್ರಿ ಮೊಸರನ್ನ ಅಂದ್ರೆ ಗೊತ್ತಾಕತ್ತಿಲ್ಲ, ಒಗ್ಗರಣೆ ಅನ್ನ ಅಂದ್ರೆ ಗೊತ್ತಾಕತ್ತೆ ನಿಮ್ಗೆ, ಹೌದಲ್ಲ? ಮೊಸರನ್ನ ತಿನ್ಸಕ್ಕೆ ಹೋದ್ಲಂತ. ಆ ಮಗುವಿಗೆ ಆ ಮೊಸರನ್ನ ಇಷ್ಟ ಇರಲಿಲ್ಲಂತ. ಆವಾಗ ತಿನ್ನಬೇಕಂತ ಹೇಳಿ ತಾಯಿ ಹಠ ಮಾಡಿಲ್ಲಂತ. ಅವ್ರ ಅಪ್ಪ ಬಂದಂತ, ಆಕಿಗೆ ತಿನ್ವಾಳಂತಳ, ಯಾಕೆ ತಿನ್ನಿಸ್ತೀನಿ ನೀನು, ಬ್ಯಾಡ ಬಿಡ ಹೋಗಲಿ ಅಂಥೇಳಿ ಹೇಳಿದಾಗ ಆ ಮಗುವಿಗೆ ಆ ತಾಯಿ ಮತ್ತಷ್ಟ ಏನು ಮಾಡಿಲ್ಲಂತ, ಒತ್ತಾಯ ಮಾಡಿ ತಿನ್ನಬೇಕು ನೀನು ಅಂದಾಗ ಆ ಮಗು ಅಲ್ಲಿದ್ದಾಗ ಅವ್ರ ಅಪ್ಪ ಹೇಳಿದಂತ, ಇಲ್ಲ ನೀನು ನಿನಗೇನಾರ ಒಂದು ಕೊಡಿಸ್ತೀನಿ ನಾನು, ನೀ ತಿನ್ನು ಅಂತಂದ್ಲ. ಹೌದಾ, ನನಗೇನಾರ ಒಂದು ಕೊಡಿಸ್ತೀಯಲ್ಲ, ಮಾತು ಕೊಡ್ತೀಯಾ ನೀನು ಅಂದ್ಲಂತ. ಹಾಂ, ಮಾತು ಕೊಡ್ತೀನಿ ಅಂದ್ಲಂತ. ಅವರಪ್ಪ ನಿನಗೆ ಮಾತು ಕೊಡ್ತೀನಿ, ನಾ ಭಾಷೆ ಕೊಡ್ತೀನಿ, ನೀನು ಮೊಸರನ್ನ ತಿನ್ನು ಅಂದಾಗ ಒಲ್ಲದ ಮನಸ್ಸಿನಿಂದ ಗಬ ಗಬ ಏನು ಮಾಡಿಲ್ಲಂತಕಿ ಮೊಸರನ್ನ ತಿನ್ಲಂತ. ತಿಂದ ಮೇಲೆ ಮರನೇ ದಿವಸ ಬಂದು, ಅಪ್ಪ ಅಪ್ಪ ನೀ ನನಗೆ ಏನೋ ಒಂದು ಭಾಷೆ ಕೊಟ್ಟಿದ್ದೆ, ನನಗೇನೋ ಒಂದು ಕೊಡಿಸ್ತೇನೆ ಅಂದಿದ್ದೀನಿ ಅಂದಾಗ ಅಪ್ಪನ ಎದೆ ದಸಕ್ಕದಂತ. ಏನಪ್ಪ ನಾನಾರ ಬಡವುದೇನಿ, ನನ್ನ ಮಗಳು ಏನಾರ ಕೇಳಿದ್ರೆ ಕಿಮ್ಮತ್ತಿಂದು ರೊಕ್ಕದ್ದು ಕೇಳಿದ್ರೆ ಎಲ್ಲಿಂದ ಕೊಡ್ಸೋಕೆ ಸಾಧ್ಯ ಐತಿ ನಾನು ಅಂತಂದಾಗ ಆವಾಗ ಮಗಳಿಗೆ ಹೇಳ್ತಾನಂತಪ್ಪ, ನೋಡುವ ನೀನು ಬೆಲೆ ಬಾಳುವಂಥ ವಸ್ತುಗಳನ್ನು ಕೇಳಕ್ಕೆ ಹೋಗ್ಬೇಡಪ್ಪ, ನನಗೆ ಕೊಡಿಸುವಂಥ ಶಕ್ತಿ ಇಲ್ಲ ಅಂತಂದಾಗ, ಇಲ್ಲ ಇಲ್ಲ ಅಪ್ಪಾಜಿ ಏನೂ ಇಲ್ಲ, ಇದು ಭಾಳ ಕಡಿಮೆ ರೇಟಿಂದ ಐತಿ, ಇದನ್ನೇನು ಕಿಮ್ಮತ್ತ ಇಲ್ಲದ್ದೈತಿ, ನನಗೆ ನೀವು ಕೊಡಿಸ್ಬೇಕು ಅಂದಾಗ, ಆಯಿತು ಹೇಳಮ್ಮ ಅಂತದ್ದು, ಏನಿಲ್ಲ, ನಾಳೆ ಬೆಳಿಗ್ಗೆ ಎದ್ದ ತಕ್ಷಣ ನಾನು ತಲೆ ಬೋಳಿಸ್ಬೇಕು ಅಂದ್ಲಂತಕಿ. ವಿಚಾರ ಮಾಡ್ರಿ ನೀವು, ಆ ಮಗುವಿನ ಭಾವನೆಯನ್ನು ಅರ್ಥ ಮಾಡ್ಕೋಬೇಕು. ನನ್ನ ತಲೆ ಬೋಳಿಸ್ಬೇಕು ಅಂದಾಗ ಅಲ್ಲಿ ಮನ್ಯಾಗ ಅವ್ರ ಅವ್ವ ಅವ್ರ ಅಮ್ಮ ಎಲ್ಲರೂ ಕುಂತಿದ್ರು. ಯಾಕೆ ಹೆಣ್ಮಗಳದಿ ಗೊತ್ತಾಗೋದಿಲ್ಲ, ನಿನ್ನ ತಲೆಯನ್ನು ಕೂದಲ ಬೋಳಿಸ್ಕೊಂಡ್ರೆ ಒಂಥರ ದೆವ್ ಕಂಡಂಗೆ ಅಕ್ಕಿ ಅಂದ್ರಂತವ್ರು. ಆವಾಗ ಆ ಮಗು ಹೇಳ್ತಂತ, ಇಲ್ಲ ನನಗೆ ಭಾಷೆ ಕೊಟ್ಟಿರಿ ನೀವು, ಭಾಷೆಗೆ ತಕ್ಕಬಾರ್ದು, ಸತ್ಯ ಹರಿಶ್ಚಂದ್ರನ ಕತೆ ಹೇಳಿರಿ ನೀವು, ನನಗೆ ಹಿಂಗೆ ಮಾಡಂಗಿಲ್ಲ, ನನಗೆ ಮಾತು ಕೊಟ್ಟಂಗೆ ನಡ್ಕೋಬೇಕು ಅಂದಾಗ ಅವರಪ್ಪ ಅವ್ರ ಹೆಂಡತಿ ಮಕ ಅವ್ರ ಅಮ್ಮನ ಮಕ ನೋಡಿದಾಗ, ಇಲ್ಲ ಇಲ್ಲ ಆಕೆ ಹೇಳ್ತಾಳಂದ್ರೆ ಅಂದ ತಕ್ಷಣ ತಲೆ ಬೋಳಿಸ್ಕೊಂಡು ಬಂದಂತ. ತಲೆ ಬೋಳಿಸ್ಕೊಂಡು ಬಂದಾಗ ಮರನೇ ದಿವಸ ಸ್ಕೂಲ್ಗೆ ಹೋಗ್ಬೇಕು, ಶಾಲೆಗೆ ಹೋಗ್ಬೇಕು.
ಟಿಪ್ ಟಾಪಾಗಿ ರೆಡಿಯಾಗಿ ಹೋಗುವ ಹೊತ್ನ್ಯಾಗ ಸಾಲಿ ಡ್ರೆಸ್ ಹಾಕ್ಕೊಂಡ್ಲು. ಡ್ರೆಸ್ ಹಾಕ್ಕೊಂಡು ಅಪ್ಪ ಅಲ್ಲಿ ಕರ್ಕೊಂಡು ಹೋದ. ಆಕಿ ಗೇಟ್ ಹತ್ರ ನಿಂತ್ಲು. ಗೇಟ್ ಹತ್ರ ನಿಂತ್ಲು, ಯಾರೋ ಬರುವಿಕೆಗಾಗಿ ಕಾಯಕತ್ತಿದ್ಲು. ನನ್ನ ಮಗಳು ಇಲ್ಲಿ ಯಾಕೆ ನಿಂತ್ಲು, ಒಳಗರ ಹೋಗ್ಬೇಕಿಲ್ಲ, ಅಸಹ್ಯಕತಿ, ತಲೆ ಬೋಳ್ಸ್ಯಾರ, ಎಲ್ಲರೂ ನಗಾಕತ್ತಾರ, ತಲೆ ಬೋಳ್ಸಿದ್ದಕ್ಕೆ ಎಲ್ಲರೂ ನೋಡಿ ನಕ್ ಅಸಹ್ಯ ಮಾಡ್ತಾರಲ್ಲ ಅಂದಾಗ ಆ ಮಗು ಅಲ್ಲೇ ನಿಂತ್ಕೊಂತು. ನಿಂತ್ಕೊಂಡಂಥ ಸಂದರ್ಭದೊಳಗೆ ಒಂದು ಕಾರ್ ಒಳಗೆ ಬಂತಲ್ಲಿ. ಕಾರ್ ಬಂದ ತಕ್ಷಣ ಭಾಳ ಖುಷಿ ಆದ್ಲಕ್ಕಿ. ಮಗಳ ಮುಖದೊಳಗೆ ಏನೋ ಸಂತೋಷ. ಆವಾಗ ಆ ಆ ಮಗುವಿನ ಮುಖವನ್ನು ನೋಡಿದಾಗ ತಂದೆ ಅಂದ್ಕೊಂಡ, ಅಲ್ಲ ನನ್ನ ಮಗಳು ಯಾರಿಗಾಗಿ ಕಾಯಕತ್ತಾಳ ಅಂದಾಗ ಅಲ್ಲೊಬ್ಬ ಹುಡುಗ ಬಂದ. ಆ ಹುಡುಗ ಬಂದು ಆ ಹುಡುಗಿ ಹತ್ರ ಹೋದ. ಸಣ್ಣ ಹುಡುಗರು, ಒಂದು 6ರಿಂದ 7 ವರ್ಷ ಬಾಲಕರಿಬ್ಬರು ಪರಸ್ಪರ ಮಾತಾಡ್ಕೊಳಕತ್ತಾರ, ಖುಷಿಯಿಂದ ಅದಾರ. ಅದನ್ನ ನೋಡಿ ಆ ಹುಡುಗನ ಕಳ್ಸಾಕ ಬಂದಂಥ ತಾಯಿ ಕಣ್ಣೊಳಗೆ ದಳ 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 ಅಂತ ಕಣ್ಣೀರು ಇಳ್ಯಾಕತ್ತವು. ಯಾಕೆ ಇಳ್ಯಾಕತ್ತವು ಅಂತಂದ್ರೆ ಆ ಮಗನನ್ನು ಒಮ್ಮೆ ನೋಡ್ತಾಳ, ಆ ಮಗುವಿನನ್ನು, ಹೆಣ್ಣು ಮಗುವಿನನ್ನು ಒಮ್ಮೆ ನೋಡ್ತಾಳ. ಆವಾಗ ಅವ್ರ ತಂದೆ ಕಡೆ ಗಮನ ಹೋತು. ಆ ತಂದೆ ಹತ್ರ ಬಂದು ಆಕೆ ಹೇಳ್ತಾಳೆ. ಏನು ಹೇಳ್ತಾಳೆ ಅಂತಂದ್ರೆ, ಅಲ್ಲ ಆಕೆ ನಿನ್ನ ಮಗಳೇನು? ಹೌದು. ಎಂಥ ಮಗಳನ್ನು ಪಡ್ಕೊಂಡಿರಿ ನೀವು ಪುಣ್ಯಾತ್ಮರು, ನಿನ್ನ ಮಗಳು ದೇವತೆ ಇದ್ದಂಗ. ನಿನ್ನ ಮಗಳು ಅಂತಂದ್ರೆ ಆಕಿ ಭಾಳ ದೊಡ್ಡ ವ್ಯಕ್ತಿಪ. ಆಕಿ ಏನದಾಳಲ್ಲ, ಆಕಿ ಎಂಥ ದೊಡ್ಡ ಕೆಲಸ ಮಾಡ್ಯಾಳ ಅಂತಂದ್ರೆ ಜೀವನದೊಳಗೆ ನಿಮಗೆ ಗೊತ್ತಿರಲಿ, ನನ್ನ ಮಗ ಸಾಲಿಗೆ ಹೋಗಲ್ಲ 1 ವರ್ಷ ಆಗಿತ್ತು, ಅವಂಗ ಬ್ಲಡ್ ಕ್ಯಾನ್ಸರ್ ಇತ್ತು ಅಂತ ಹೇಳಿದ್ಲಂತ ಆಕಿ. ಬ್ಲಡ್ ಕ್ಯಾನ್ಸರ್ ಇತ್ತು. ಈಕಿ ದಿವಸ ಪ್ರತಿ ದಿವಸನೂ ಮನೆಗೆ ಬರ್ತಿದ್ಲು. ಅವನು ಹೋಮ್ವರ್ಕ್ ಏನಿತ್ತು, ಟೀಚರ್ ಹಿಂಗೆ ಹೇಳಿದರು, ಸರ್ ಹಿಂಗೆ ಹೇಳಿದರು, ಮಸ್ತಾರ್ ಹಿಂಗೆ ಹೇಳಿದರು ಅಂಥೇಳಿ ಅವನ ಮನಸ್ಸನ್ನು ಹುರಿದುಂಬಿಸ್ತಿದ್ರು. ಡಾಕ್ಟರ್ ನನಗೆ ಹೇಳಿದರು, ಇನ್ನೇನು ಕೆಲವಾರು ದಿವಸ ಅಷ್ಟ ಇವನು ಬದುಕ್ತಾನ, ಇವನು ಬದುಕು ಅಷ್ಟು ಸರಳ ಇಲ್ಲ, ಯಾವಾಗ ಹೊಕ್ಕನೋ ಗೊತ್ತಿಲ್ಲ, ಅವ್ನು ಹೋದಾಗ ಅವನು ಭಾಳ ಖುಷಿಯಿಂದ ಕಳಿಸ್ರಿ, ಅವನು ಖುಷಿಯಿಂದ ಇಡ್ರಿ ಅಂದಾಗ ನಿನ್ನ ಮಗಳು ಸರಿಸುಮಾರು 3 ತಿಂಗಳಾತು ನನ್ನ ಮನೆಗೆ ಬಂದು ನನ್ನ ಮಗನಿಗೆ ಆತ್ಮಸ್ಥೈರ್ಯವನ್ನು ತುಂಬಕತ್ತಾಳ. ಅಂಥ ಮಗಳನ್ನು ಪಡೆದಿರ್ತಕ್ಕಂಥ ತಂದೆ ತಾಯಿಗಳು ನೀವು ಧನ್ಯರು ಅನ್ನುವಂಥ ಮಾತನ್ನು ಆ ಹೇಳಿದಾಗ ಆ ತಾಯಿ ಹೇಳಿದ್ಲಂತ, ನೋಡ್ರಿ ನನ್ನ ಮಗಕ್ಕೆ ಸಾಲಿಗೆ ಬಾ ಅಂತ ಹೇಳಿ ನಿನ್ನ ಮಗಳು ಹೇಳಿದ್ಲು. ಆವಾಗ ನನ್ನ ಮಗ ಹೇಳ್ತಾನ ಏನಂತ, ನನ್ನ ತಲೆಯಾಗ ಕೂದಲುದ್ರಿ ಅವು, ಎಲ್ಲರೂ ನೋಡಿ ನನ್ನ ನಗತಾರ, ಆ ನಗುವ ಆ ಕುಹಕತೆಯನ್ನು ನೋಡಿ ನನ್ನ ಮನಸ್ಸು ಕೂಗ್ತದ, ನಾ ಬರಂಗಿಲ್ಲ ಅಂದಾಗ ಯಾಕೆ ನಗುಂಗ ಅವರು ನಕ್ಕರ ನಗವಲ್ರಕ್ಕ, ನನ್ನ ತಲೆನೂ ನಾನು ಬೋಳಿಸ್ಕೊಂಡು ಬರ್ತೀನಿ, ಅದಕ್ಕಾಗಿ ನೀ ಬರಬೇಕಾ ನೀನು ಅಂತ ಹೇಳಿ ಅವನ್ನ ಸಾಲಿಗೆ ಕರೆದಾಗ 3ರಿಂದ 4 ತಿಂಗಳಾಗಿತ್ತು ನನ್ನ ಮಗ ಸಾಲಿಗೆ ಬಂದಿದ್ದಿಲ್ಲ. ಇವತ್ತು ಸಾಲಿಗೆ ಬಂದಾನ. ಯಾರಿಂದ ಬಂದಾನ ಅಂತಂದ್ರೆ ನಿನ್ನ ಮಗಳಿಂದ ಬಂದಾನ ಅಂತಂದ್ರೆ ನೋಡ್ರಿ, ವಿಚಾರ ಮಾಡಬೇಕಾಗಿರುವಂತಹ ಸಂದೇಶ ಏನು ಅಂತಂದ್ರೆ, ಕ್ಯಾನ್ಸರ್ ಆಗಿರುವಂಥ ಹುಡುಗನ ಮನಸ್ಸನ್ನು ಅರಳಿಸಬೇಕು ಅಂತ ಹೇಳಿ ಸ್ನೇಹಿತನ ಮನಸ್ಸನ್ನು ಆ ಸ್ನೇಹಕ್ಕೆ ಬೆಲೆ ಕೊಟ್ಟು, ಇನ್ನೇನು ನೀವು ಭಾಳ ದಿವಸ ಈ ಭೂಮಿ ಮೇಲೆ ಇರುವುದಿಲ್ಲ, ಇರುತ್ತನ ನೀವು ಭಾಳ ಸಂತೋಷದಿಂದ ಇಡಬೇಕು ಅಂತ ಹೇಳಿ ಆ ಹುಡುಗಿ ಏನು ಮಾಡಿದ್ಲು ಅಂತಂದ್ರೆ ತನ್ನ ತಲೆನ ಬೋಳಿಸ್ಕೊಂಡು ಬಂದ್ಲು. ನೀವು ವಿಚಾರ ಮಾಡಬೇಕಾಗಿದ್ದು ಏನು ಅಂತಂದ್ರೆ, ಇಂಥ ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮದೊಳಗೆ ಈ ವಿಶಾಲವಾಗಿರ್ತಕ್ಕಂಥ ಈ ಆಲಯದೊಳಗೆ ನಾವು ಹೆಂಗೆ ಬದುಕನ್ನು ಸಾಗಿಸಬೇಕು, ಹೆಂಗೆ ನಮ್ಮ ಮನಸ್ಸನ್ನು ಇಟ್ಕೋಬೇಕು, ಹೆಂಗೆ ನಮ್ಮ ಮಕ್ಕಳನ್ನು ಹೆಂಗೆ ತಯಾರಾಗಬೇಕು ಅನ್ನುವಂಥ ವಿಚಾರ ನಿಮ್ಮಲ್ಲಿ ಇದ್ದಾಗ ಮಾತ್ರ ನಮ್ಮ ಜೀವನ ಸಾರ್ಥಕ ಆಗುತ್ತೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳ್ತಾ, ಸಮಯ ಮತ್ತೆ ಭಾಳ ಆತು, ಮತ್ತೆ ಹೇಳ್ಕೊಂತ ಹೋದ್ರೆ ಹಂಗೆ ಇದು ಮಂಗ್ಯಾನ ಬಾಲ್ ಇದ್ದಂಗೆ. ಪೂಜ್ಯರು ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ನಾನು ಭಾಳ ಧನ್ಯತಾ ಮನೋಭಾವದಿಂದ ಹೇಳೋದೇನು ಅಂತಂದ್ರೆ, ನನ್ನ ಭಾಗ್ಯ ಎಂಥದ ನೋಡ್ರಿ, ನನ್ನ ಭಾಗ್ಯ ಎಂಥದ ನೋಡ್ರಿ. ಮನ್ಕೋಡದ ಅಜ್ಜವ್ರಿಗೆ ಹೊರಗೆ ಕಾರ್ಯಕ್ರಮ ಬಂದವು, ಅವ್ರು ಅಲ್ಲಿ ಸೇವಾ ಮಾಡಕತ್ತಾರ. ನನಗೆ ಹೊಳೆಯಾಲೂರು ಗ್ರಾಮದ ವೀರಭದ್ರೇಶ್ವರನ ಸೇವಾ, ನಿಮ್ಮೆಲ್ಲ ತಾಯಿಂದಿರ ಇಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯರ ಸೇವಾ ನನಗೆ ಸಿಕ್ಕತ್ತಲ್ಲ, ನಾನು ಪುಣ್ಯವಂತ ಅಂತ ನಾನು ಭಾವಿಸ್ತೇನೆ.